Sira ತಾಲೂಕಿನ ತಾವರೆಕೆರೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಗುರುವಾರ ನಡೆದ 2024 ಹಾಗೂ 25ನೇ ಸಾಲಿನ ಗೌಡಗೆರೆ ಹೋಬಳಿ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದರು. ಕೃಷಿ ವಿಜ್ಞಾನಿ ಡಾಕ್ಟರ್ ಆದರ್ಶ ಮಾತನಾಡಿ, ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಹೆಚ್ಚು ಉತ್ಸುಕತೆಯಿಂದ ಪಾಲ್ಗೊಳ್ಳಬೇಕು. ಗುರಿ ಮುಟ್ಟುತ್ತೇನೆ ಎಂಬ ದೃಢ ವಿಶ್ವಾಸ ನಿಮಗೆ ಗೆಲುವು ತಂದುಕೊಡುತ್ತೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ದೇಶವನ್ನ ಪ್ರತಿನಿಧಿಸುವಷ್ಟು ಎತ್ತರಕ್ಕೆ ಬೆಳೆಯಬೇಕು ಎಂದರು. ಎಪಿಎಂಸಿ ಮಾಜಿ ಅಧ್ಯಕ್ಷ ಶಶಿಧರಗೌಡ ಮಾತನಾಡಿ, ಗ್ರಾಮೀಣ ಕ್ರೀಡಾಕೂಟಗಳು ಪ್ರತಿಭೆಗಳ ಬೆಳವಣಿಗೆಗೆ ಭದ್ರ ಬುನಾದಿ ಆಗಲಿದೆ ಎಂದರು. ಪಿಡಿಒ ಆರ್ ನಾಗರಾಜ್ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ಗುರು ಹಿರಿಯರನ್ನ ಗೌರವಿಸುವಂತಹ ಸಂಸ್ಕಾರ ಬೆಳೆಸಿಕೊಂಡರೆ ಸಮಾಜದಲ್ಲಿ ಯಶಸ್ಸು ಕಾಣಲು ಸಾಧ್ಯ ಎಂದರು. ದೈಹಿಕ ಶಿಕ್ಷಣ ಪರೀಕ್ಷಕ ನಾಗರಾಜು ಮಾತನಾಡಿ, ಗೌಡಗೆರೆ ಹೋಬಳಿ ಶೈಕ್ಷಣಿಕ, ಸಾಮಾಜಿಕ, ಕ್ರೀಡೆ, ಧಾರ್ಮಿಕ, ರಾಜಕೀಯವಾಗಿ ವೈಶಿಷ್ಟ್ಯ ಹೊಂದಿದೆ, ಹೋಬಳಿ ಎಂಬ ಹೆಗ್ಗಳಿಕೆ ಹೊಂದಿದೆ ಎಂದರು. ಇನ್ನು ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಮಾತನಾಡಿದ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ರಾಮಚಂದ್ರಪ್ಪ, ಕ್ರೀಡಾಕೂಟ ಮಕ್ಕಳ ಜ್ಞಾನ ವಿಕಸನದ ಜೊತೆ ಮನೋ ಉಲ್ಲಾಸಕ್ಕೆ ಸಹಕಾರಿ. ಗ್ರಾಮೀಣ ಪ್ರತಿಭೆಗಳ ಅನಾವರಣಕ್ಕೆ ಇಂತಹ ಕ್ರೀಡಾಕೂಟಗಳು ವೇದಿಕೆಯಾಗಲಿದೆ ಎಂದರು. ಕ್ರೀಡಾಕೂಟದ ಧ್ವಜಾರೋಹಣವನ್ನ ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಂ ಕವಿತಾ ನೆರವೇರಿಸಿದರು. ಸಿಇಒ ಗೋವಿಂದಪ್ಪ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ತಾವರೆಕೆರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ತಿಮ್ಮಣ್ಣ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮೆಹಬೂಬ್, ಮಾಜಿ ಅಧ್ಯಕ್ಷೆ ಪುಟ್ಟಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್ ನಾಯಕ, ಉಪ ಪ್ರಾಂಶುಪಾಲ ಗಂಗಾಧರ್, ಮುಖಂಡ ತಾವರೆಕೆರೆ ದೇವರಾಜು, ಮುಖ್ಯ ಶಿಕ್ಷಕ ತಿಪ್ಪೇಸ್ವಾಮಿ, ಸಿಆರ್ಪಿಗಳಾದ ಸುಬ್ಬರಾಯಪ್ಪ, ಎಚ್ಜಿ ಮಂಜುನಾಥ್, ಸುರೇಶ್ ಬಾಬು, ಪಿಎಸ್ಐ ಚಂದ್ರಶೇಖರ್, ಶಾಲಾ ಅಭಿವೃದ್ಧಿ ಸಮಿತಿಯ ಗುರುಪ್ರಸಾದ್, ಸೋಮಶೇಖರ್ ಸೇರಿದಂತೆ 14 ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು.
ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಅಂತ ತಮ್ಮೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ತಾ, ಹಾಗೆ ತಾವೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಒಂದು ಸಂಸ್ಕಾರವನ್ನು ಬೆಳೆಸ್ಕೋಬೇಕು. ಬರೀ ಓದು ಮತ್ತು ನಿಮ್ಮ ಚಟುವಟಿಕೆಗಳ ಜೊತೆಗೆ ಮನೆಗೆ ಬಂದರೆ ಒಬ್ಬ ಅತಿಥಿನ ಕರೀತಕ್ಕಂಥದ್ದು, ಒಬ್ಬ ಹಿರಿಯರನ್ನು ಗೌರವಿಸ್ತಕ್ಕಂಥದ್ದು, ಅತಿಥಿ ಬಂದರೆ ಅವ್ರಿಗೊಂದು ನೀರು ಕೊಡ್ತಕ್ಕಂಥದ್ದು, ಒಂದು ಸತ್ಕಾರ ಮಾಡ್ತಕ್ಕಂಥದ್ದು ಅಲ್ವಾ? ಇವು ಸಣ್ಣ ಸಣ್ಣ ವಿಚಾರಗಳಾದರೂ ಕೂಡ ನೀವು ಮನುಷ್ಯರಾಗಿ ಬೆಳಿಲಿಕ್ಕೆ ಅವೆಲ್ಲ ಮೂಲಭೂತ ಏನು ವ್ಯವಸ್ಥೆಯಲ್ಲಿ ಮೂಲಭೂತ ಕಾರಣಗಳಾಗ್ತವೆ. ನೀವು ಮನುಷ್ಯತ್ವವನ್ನು ಬೆಳೆಸ್ಕೊಂಡ್ರೆ ಉಳಿದ ಎಲ್ಲದರಲ್ಲೂ ಕೂಡ ಗೆಲುವು ಖಂಡಿತವಾಗ್ಲೂ ನಿಮ್ದಾಗಿರುತ್ತೆ. ನೀವು ಮನುಷ್ಯತ್ವವನ್ನು ಬೆಳೆಸ್ಕೊಂಡ ನಂತರ ನೀವು ಮೆಡಿಕಲ್ ಡಾಕ್ಟರ್ ಆಗಿ ಮೆಡಿಕಲ್ ಶಾಪರ ಇಡಿ ಅಲ್ವಾ, ಜೀವನಕ್ಕೆ ಅದು ಜೀವನ ಕಟ್ಕೊಡುತ್ತೆ. ಅದಕ್ಕೊಂದು ದಾರಿ ಸಾವಿರಾರು ಇರ್ತವೆ ನಾವು ಬದುಕಲಿಕ್ಕೆ, ಬದುಕು ಕಟ್ಕೊಳ್ಳಿಕ್ಕೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಫಸ್ಟು ಮನುಷ್ಯತ್ವವನ್ನು ತಮ್ಮ ವಿದ್ಯಾ ಅವಧಿಯಲ್ಲಿ ಬೆಳೆಸ್ಕೊಳ್ಳಿ. ಅನಂತರ ನೀವು ಪಠ್ಯವನ್ನು ಪಠ್ಯೇತರವನ್ನು ಕಲ್ತ್ಕೊಳ್ಳಿ ಅಂತ ನಾನಾದರೂ ತಮಗೆ ಒಂದು ಮನವಿಯನ್ನು ಮಾಡ್ತಾ,
ನಾವು ಭಾಳಷ್ಟು ಮೀಡಿಯಾದಲ್ಲೂ ನೋಡ್ತಾ ಇದ್ದೀವಿ, ಒಲಿಂಪಿಕ್ಸ್ ನಡೀತಾ ಇರುವಂಥ ಒಂದು ಸಮಯ ಭಾಳ ಎಷ್ಟು ಕಷ್ಟಪಟ್ಟು ಪ್ರತಿಯೊಂದು ಕ್ರೀಡೆಗೆ ಅಲ್ಲಿ ಒಂದು ಪ್ರಿಪರೇಷನ್ ಆಗ್ತಾ ಇರುತ್ತೆ. ಭಾಳ ಏಳು ಬೀಳುಗಳು ಕೂಡ ಅಲ್ಲಿ ನಡೀತಾ ಇರುವಂಥದ್ದು. ಈಗ ಜಸ್ಟ್ ನಿನ್ನೆ ನಾವು ನೋಡಿದಾಗೆ ವಿನಿಶಾ ಪೋಗಾಟ್ ಅವರು ಏನು pre quarter final, quarter final, semifinals ಬಂದಾಗ 50 ಕೆಜಿ ಒಳಗಿದ್ದು ತೂಕದಲ್ಲಿ ಅದೆಲ್ಲ ಗೆದ್ದು ಪ್ರಥಮ ಬಾರಿಗೆ ನಮ್ಮ ದೇಶಕ್ಕೆ ಒಂದು ಸಿಲ್ವರು ಅಥವಾ ಗೋಲ್ಡ್ ಮೆಡಲ್ಲು ಬರುವಂಥ ಚಾನ್ಸ್ ಇದ್ದಂಥರು ಅವರ ತೂಕ ಜಾಸ್ತಿಯಾಗಿ ಕೇವಲ 100 ಗ್ರಾಮ್ ತೂಕದಿಂದ ಅವರು ಡಿಸ್ಕ್ವಾಲಿಫೈ ಆದರಂಥರು. ಆದರೆ ಇವತ್ತು ನಮ್ಮೆಲ್ಲರ ಪ್ರೀತಿಯನ್ನು ಅವರು ಗಳಿಸಿದ್ದಾರೆ. ಅದೇ ರೀತಿ ನಮ್ಮ ಮಕ್ಕಳಲ್ಲೂ ಅಷ್ಟೇ, ಮುಂದೆ ಯಾವುದೇ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗುವುದಕ್ಕೆ ಇಲ್ಲಿಂದ ನಿಮಗೆ ಇದೊಂದು ಬುನಾದಿ. ಹೋಬಳಿ ಮಟ್ಟದಿಂದ ನೀವು ನಡೀತಾ ಇರೋಂಥ ಇಂಥ ಕ್ರೀಡಾಕೂಟದಲ್ಲಿ ಇದೊಂದು ಬುನಾದಿ ಅಂತ ತಿಳ್ಕೊಂಡು ಬರೀ ಓದು ಅಷ್ಟೇ ಅಲ್ಲ, ನಿಮ್ಮ ಪ್ರತಿಭಾ ಕಾರಂಜಿ ಇರ್ಬೋದು, ಕ್ರೀಡೆಯಲ್ಲಿರ್ಬೋದು, ಯಾರ್ಯಾರಿಗೆ ಎಲ್ಲೆಲ್ಲಿ ಉತ್ಸಾಹ ಇರುತ್ತೆ, ಯಾವ್ದ್ಯಾವುದು ನಾವು ಸಾಧಿಸ್ಬೇಕು ಅಂತ ಇರ್ತೀವಿ, ಅಲ್ಲೆಲ್ಲನೂ ನೀವು ಸಾಧಿಸಿ. ವಿಶೇಷವಾಗಿ ಇಲ್ಲಿ ಎಲ್ಲ ನೆರೆದಂಥವರು, ಯಾಕೆಂದರೆ ಕಳೆದ 15 ದಿವಸಗಳಿಂದ ಇದು ಎಲ್ಲರ ಒಂದು ಅರೇಂಜ್ಮೆಂಟ್ಸ್ಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾ ಶುಭ ಕೋರುತ್ತಾ, ನಿಮ್ಮೆಲ್ಲರಿಗೂ ಶುಭ ಕೋರುತ್ತಾ ನಾನು.